ಎಲ್ರಿಗೂ ನಮಸ್ಕಾರ. ಒಂದು ಈ ಹೊತ್ತಿಂದು ಸುದ್ದಿ ಏನಪ್ಪ ಅಂತಂದ್ರೆ ಮಂಡ್ಯ ಲೋಕಸಭಾದು. ಎಷ್ಟು ಗೊಂದಲ ಆಗಕತ್ತೈತಪ್ಪ ಅಂದ್ರೆ ಮಂಡ್ಯ ಲೋಕಸಭಾಕ್ಕೆ ಇನ್ನೂ ಟಿಕೆಟ್ ಅನೌನ್ಸ್ ಆಗಿಲ್ಲ. ಆ್ಯಕ್ಚುಲ್ ಏನು JDS BJP alliance ಒಳಗೆ ಏನು ಎಲೆಕ್ಷನ್ ಇವರು ಫೇಸ್ ಮಾಡಾಕತ್ತಾರಲ್ಲ, ಆ ವಿಚಾರಕ್ಕೆ JDSನವ್ರಿಗೆ ಟೋಟಲ್ 3 ಟಿಕೆಟ್ ಅನೌನ್ಸ್ ಮಾಡಿಬಿಟ್ರು. ಕರ್ನಾಟಕ ರಾಜ್ಯ ಉಸ್ತುವಾರಿ ಏನದಾರಲ್ಲ BJPಯಿಂದ ಅವರು ಅನೌನ್ಸ್ ಮಾಡಿದರು. ಒಂದು ಮಂಡ್ಯ, ಇನ್ನೊಂದು ಹಾಸನ, ಇನ್ನೊಂದು ಕೋಲಾರ ನಾವು JDSಗೆ ಬಿಟ್ಟು ಕೊಡ್ತೀವಿ ಅಂತ ಹೇಳ್ಯಾರ. ಹಾಸನ ಅಂತೂ ಕನ್ಫರ್ಮ್ ಐತೆ ಎಲ್ಲರಿಗೂ. ಕೋಲಾರ ಅವ್ರು ಏನಾದರೂ ಮಾಡ್ಕೋಬೋದು. ಕೋಲಾರ ನಾವು ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸ ಅವ್ರಿಗೆ ಐತಿ JDSನವ್ರಿಗೆ. ಅಂದ್ರೆ 3ಕ್ಕೆ 3 ಕ್ಷೇತ್ರನೂ ಗೆಲ್ತೀವಿ ನಾವು ಅನ್ನೋ ವಿಶ್ವಾಸ ಐತಿ. ಒಂದು ಹಾಸನ ಕನ್ಫರ್ಮ್ ಗೆಲ್ತಾರ, ಕೋಲಾರನು ಗೆಲ್ಲೋ ಸಾಧ್ಯತೆ ಎಲ್ಲೋ ಒಂದು ಕಡೆ ಐತಿ. ಮಂಡ್ಯ 100ಕ್ಕೆ 100 ನಾವು ಗೆಲ್ತೀವಿ ಅನ್ನೋ ವಿಚಾರ ಆಲ್ರೆಡಿ JDS ಅವ್ರ ಮನಸ್ಸೊಳಗೆ ಐತಿ. ಅದರಂಗೆ ಈಗ ನಿನ್ನೆ ಮೊನ್ನೆ ಕುಮಾರಸ್ವಾಮಿ ಅವ್ರದ್ದು ಹಾರ್ಟ್ ಸರ್ಜರಿ ಆಯ್ತು, ಅವ್ರು ಆರಾಮಾಗ್ಯಾರ. ಲೈಟಾಗಿ ಒಂದು ಸೋಷಿಯಲ್ ಮೀಡಿಯಾ ಸ್ಟೇಟ್ಮೆಂಟ್ನು ಒಂದು ಕೊಟ್ಟಾರ. ಅಂದ್ರೆ ಮಂಡ್ಯ ಕ್ಷೇತ್ರ ಜನರಿಗೆ ನಾನು ನಿರೀಕ್ಷೆ ಮಾಡಲ್ಲ ಅನ್ನೋ ಮಾತು. ಅಂದ್ರೆ ಅದರ ಅರ್ಥ ಬಹುಶಃ ಮಂಡ್ಯದಿಂದ ಅವರ ಸ್ಪರ್ಧಿಸ್ತಾರ ಅಂತ ಅನ್ಬೋದು. ಇಲ್ಲೇ ನಿಖಿಲ್ ಕುಮಾರಸ್ವಾಮಿ ಅವ್ರ ಜೊತೆಗೆ ಸ್ವಲ್ಪ ಮೀಡಿಯಾ ಸ್ಟೇಟ್ಮೆಂಟ್ನು ಕೊಟ್ಟಾರ. ಇನ್ನು 2 ದಿವಸ ಒಳಗೆ ನಿಮ್ಗೆ ಏನನ್ನ ಸಿಹಿ ಸುದ್ದಿ ಕೊಡ್ತೀವಿ ಅನ್ನೋ ಮಾತು. ಇದು ಓವರ್ ಆಲ್ ಇದೆಲ್ಲ ನೋಡಿದ್ರಂದ್ರೆ ಮಂಡ್ಯದಿಂದ ಕುಮಾರಸ್ವಾಮಿ ಅವರು ಸ್ಪರ್ಧಿಸ್ತಾರ ಅನ್ನೋದು ಕನ್ಫರ್ಮ್ ಆಯ್ತು. ಇಲ್ಲಿ ಈ ಮೂಮೆಂಟ್ ಒಳಗೆ ಕುಮಾರಸ್ವಾಮಿ ಅವ್ರಿಗೆ ಸ್ವಲ್ಪ ಸಿಂಪತಿನೂ ಹುಟ್ಟೋ ಸಾಧ್ಯತೆ ಐತಿ. ಯಾಕಂದ್ರೆ ಹಾರ್ಟ್ ಸರ್ಜರಿ ಬೇರೆ ಆಗ್ಬಿಟ್ಟೈತಲ್ಲ. ಇನ್ನು ನಮ್ಮ ಮಂಡ್ಯಕ್ಕೆ ಕುಮಾರಸ್ವಾಮಿ ಅವರು ಮನೆ ಮಗ ಇದ್ದಂಗೆ, ದತ್ತುಪುತ್ರ ಇದ್ದಂಗೆ. ಮಂಡ್ಯಕ್ಕೆ ಕುಮಾರಸ್ವಾಮಿ ಅವರು ಯಾವಾಗಲೂ ಒಂಥರ ದತ್ತುಪುತ್ರ ಇದ್ದಂಗೆ. ಯಾವುದೋ ಒಂದು ಟೈಮ್ ಒಳಗೆ ಸಿಟ್ಟೊಳಗೆ ಬಿಟ್ಟು ಕೊಟ್ಟಿರ್ಬೋದು, ಆದ್ರೆ ಪದೇ ಪದೇ ಬಿಟ್ಟು ಕೊಡಂಗಿಲ್ಲ. ಈ ಒಂದು ಕಾನ್ಫಿಡೆನ್ಸ್ ಕುಮಾರಸ್ವಾಮಿ ಅವ್ರಿಗೂ ಐತಿ. ಅದ್ರ ಸಲುವಾಗಿ ನಾನೇ ಕಂಟೆಸ್ಟ್ ಮಾಡ್ತೇನೆ ಅನ್ನೋ ಮಾತು ಕುಮಾರಸ್ವಾಮಿ ಅವರು ಏಕ್ದಮ್ ಮೈಲ್ಡ್ ಆಗಿ ಹೇಳಿಬಿಟ್ಟಾರ. ಸುಮಲತಾ ಅವರ ನಡೆ ಏನು ಅನ್ನೋದು ಇನ್ನೂ ಭಯಂಕರ ನಿಗೂಢಾಗಿ ಕುಂತ್ಬಿಟ್ಟೈತಿ. ದೆಹಲಿಯಿಂದ ರಿಟರ್ನ್ ಆದರು. ರಿಟರ್ನ್ ಆದಮೇಲೆ ತಮ್ಮ ಒಂದು ಬೆಂಬಲಿಗರ ಜೊತೆಗೆ ಸಮಾವೇಶ ಮಾಡಾಕತ್ತಾರ. ಅಂದ್ರೆ ಓಪನ್ ಸಮಾವೇಶ ಅಲ್ಲ, ಗುಪ್ತವಾಗಿ ಎಲ್ಲ ವಿಚಾರ ಏನು ಮಾಡ್ಬೋದು ಏನಿಲ್ಲ ಅನ್ನೋದು ಎಲ್ಲ ಥಿಂಕ್ ಮಾಡಾಕತ್ತಾರ ಅವರು. ಮುಂದಿನ ಬೆಳವಣಿಗೆ ಏನಾಗ್ಬೋದು, ಕಂಟೆಸ್ಟ್ ಮಾಡ್ಬೋದಾ ಬೇಡ, ಅಥವಾ BJP ಕೊಟ್ಟಿರೋ ಆಫರ್ನ ಅಕ್ಸೆಪ್ಟ್ ಮಾಡಬೇಕಾ ಏನು ರಿಜೆಕ್ಟ್ ಮಾಡಬೇಕಾ, ಯಾವುದೂ ಇನ್ನೂ ಕ್ಲಾರಿಟಿಗೆ ಬಂದಿಲ್ಲ. ಇನ್ನೂ ಸ್ವಲ್ಪ ಟೈಮ್ ಐತಿ. ಆ ಟೈಮ್ ಅನ್ನೋದ್ರೊಳಗೆ ಏನು ಅನ್ನೋದು ಕ್ಲಾರಿಟಿ ನಾವು ತಗೊಳ್ಳೋಣ ಅನ್ನೋದಕ್ಕೆ ಕೆಲವೊಂದಿಷ್ಟು ನಿಗೂಢ ಹೆಜ್ಜೆಗಳನ್ನು ಸುಮಲತಾ ಅವರು ಇಲ್ಲೇ ಇಡಾಕತ್ತಾರೆ. ಯಾಕಪ್ಪ ಅಂತಂದ್ರೆ ಅವರಿಗೆ 100% ಕನ್ಫರ್ಮ್ ಆಗ್ಬಿಟ್ಟೈತಿ, ಮಂಡ್ಯದಿಂದ ನನಗೆ ಟಿಕೆಟ್ ಇಲ್ಲ ಅನ್ನೋದು ಕನ್ಫರ್ಮ್ ಆಗ್ಬಿಟ್ಟೈತಿ. ಸೊ ನಾನು ಮಂಡ್ಯದ ಒಂದು ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ, ಬೇಕಾತಂದ್ರೆ ಅದು ನೋಡ್ಕೊಂಬರ್ರಿ, ಅದರೊಳಗೆ ಎಲ್ಲ ಡೀಟೇಲ್ ಹೇಳಿ ನಾನು ಮಂಡ್ಯದ ವಿಚಾರ. ಆ ಪ್ರಕಾರ ನೋಡ್ಬೇಕಾತಂತಂದ್ರೆ ಅವ್ರು ಮಂಡ್ಯ ಬಿಟ್ಟು ಹೊರಗಡೆ ಎಲ್ಲೂ ಹೋಗಂಗಿಲ್ಲ ಅನ್ನೋ ಮಾತು ಆಲ್ರೆಡಿ ಸುಮಲತಾ ಅವರು ಸಾಕಷ್ಟು ಸಾರಿ ಈ ಹಿಂದೆ ಹೇಳಿಬಿಟ್ಟಾರ. ಹೇಳಿದ್ಮೇಲೆ ಅವ್ರು ಮಂಡ್ಯ ಬಿಟ್ಟು ಹೋಗೋ ಸಾಧ್ಯತೆ ಅಂತೂ ಇಲ್ಲಿ ಒಟ್ಟ ಇಲ್ಲ ಇಲ್ಲ. ಅವರಿಗೆ ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರನೋ ಅಥವಾ ದಕ್ಷಿಣನೋ ಇನ್ನೊಂದು ಮತ್ತೊಂದು ಯಾವುದಾದ್ರೂ ಕ್ಷೇತ್ರದಲ್ಲಿ ನಾನು ಒಟ್ಟ ಮಂಡ್ಯ ಬಿಟ್ಟು ಹೊರಗೆ ಹೋಗಂಗಿಲ್ಲ ಅನ್ನೋ ಮಾತಂದ್ಬಿಟ್ರೆ. ಸೊ ಅವ್ರು ಇಷ್ಟೆಲ್ಲ ಹೇಳ್ಯಾರ ಅಂದಮೇಲೆ ಅವ್ರ ಮಾತಿಗೆ ಅವ್ರು ಬದ್ಧರಾಗಬೇಕಾಗುತ್ತೆ. ಅಂದ್ರೆ ಅವ್ರ ಸ್ಟೇಟ್ಮೆಂಟಿಗೆ ಅವ್ರು ಸ್ಟಿಕನ್ ಆಗಬೇಕಾಗುತ್ತೆ. ಅವ್ರ ಸ್ಟೇಟ್ಮೆಂಟಿಗೆ ಅವ್ರು ಸ್ಟಿಕನ್ ಆಗೋಂಗಿತ್ತಂದ್ರೆ ಅವ್ರಿಗೆ ಕ್ಷೇತ್ರ ಇಲ್ಲಲ್ಲ. ಇಲ್ಲಿ ಅವರು ಪಕ್ಷೇತರ ಬಿಟ್ಟರೆ ಬೇರೆ ಯಾವುದೋ ಆಪ್ಷನ್ ಆಲ್ಮೋಸ್ಟ್ ಸುಮಲತಾ ಅವರಿಗೆ ಕಾಣವಲ್ದು. ಇನ್ನು ಪಕ್ಷೇತರ ನಿಂತ್ರಂದ್ರೆ ಗೆಲ್ಬಹುದಾ ಸುಮಲತಾ ಅವರು? ಗೊತ್ತಿಲ್ಲ. ಮುಂದಿನ ದಿನದೊಳಗೆ ಅದನ್ನು ನೋಡೋಣ. ಬರ್ತಾ ಬರ್ತಾ ಚುನಾವಣಾ ಕಣ ಹೆಂಗೆ ರಂಗ ಏರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತೈತಿ. ಆದ್ರೆ ಹೋದ ಸರಿ ಅವರೇನು ಕೆಲವೊಂದಿಷ್ಟು ಸಿಂಪತಿದು ಹೋಟು ತೊಗೊಂಡಿದ್ರು, ಆಮೇಲೆ ಫೀಮೇಲ್ ಅನ್ನೋ ಕಾರ್ಡ್ ಪ್ಲೇ ಮಾಡಿ ವೋಟ್ಸ್ ತೊಗೊಂಡಿದ್ರಲ್ಲ, ಬಹುಶಃ ಸೂಕ್ಷ್ಮವಾಗಿ ವಿಚಾರ ಮಾಡಿದ್ರಂದ್ರೆ ಹಿಂದೆ ಅವ್ರು ಏನು ವೋಟಿಂಗ್ ತೊಗೊಂಡಿದ್ರು, ಎಷ್ಟು ವೋಟ್ ಅವರು ತೊಗೊಳ್ಳೋ ಸಾಧ್ಯತೆ ಆಗಿತ್ತು, ಆ ಒಂದು ಲೆವೆಲ್ಗೆ ವೋಟ್ ಅವ್ರು ತೊಗೊಳ್ಳೋ ಸಾಧ್ಯತೆ ಇಲ್ಲಿ ಐತಾ ಅಂತ ಅನ್ನೋ ಒಂದು ಪ್ರಶ್ನೆನೂ ಇಲ್ಲೇ ಕಾಡುತ್ತೆ. ಅವ್ರಿಗೆ ಸಿಂಪತಿ ವೋಟ್ ಸಿಗಂಗಿಲ್ಲ. ಈ ಸಾರಿ ಏನು ವೋಟ್ ಅವ್ರು ಕೇಳಾಕ ಜನರ ಮುಂದೆ ಹೋಗ್ಬೇಕಾದ್ರೂ ತಾವು ಏನು ಕೆಲಸ ಮಾಡಿದ್ರು, ಕ್ಷೇತ್ರೊಳಗೆ ಏನು ಕೊಡುಗೆ ಕೊಟ್ಟರು ಅನ್ನೋದ್ರ ಮೇಲೆನ ಅವರು ಈ ಸಾರಿ ಎಲೆಕ್ಷನ್ಗೆ ಹೋಗ್ಬೇಕಾಗತ್ತೆ, ಮತ್ತು ವೋಟ್ ಕೇಳಬೇಕಾಗತ್ತೆ. ಹೋದ ಸರಿ ನಾನು ನಿಮಗೆ ಸಿಂಪತಿ ಮೇಲೆ ವೋಟ್ ಕೇಳಿದ್ದೆ, ನೀವು ಕೊಟ್ಟಿರಿ, ನಾನು ಗೆದ್ದೀನಿ, ಆ ಪ್ರಕಾರ ನಿಮ್ಗೆ ಕೆಲಸ ಮಾಡೀನಿ, ಮಾಡಿರೋ ಕೆಲಸಕ್ಕೆ ಕೂಲಿ ಕೊಡ್ರಿ ಅಂತ ಹೇಳಿ ಈಗ ಮತ್ತೆ ರಿಪೀಟ್ ಹೋಗ್ಬೇಕಾತಂದ್ರೆ ಎಷ್ಟು ಮಟ್ಟಿಗೆ ಕೆಲಸ ಮಾಡ್ಯಾರ ಅನ್ನೋದ್ರ ಮೇಲೆ ಅವರು ಕೂಲಿ ಕೇಳೋಕೆ ಅನುಕೂಲ ಆಗತ್ತೆ. ಇಲ್ಲಾಂದ್ರೆ ಹೋದ ಸಾರಿ ಹಂಗೆ ಹೋಟು ಹರಿದು ಬರ್ತಾವ ಅನ್ನೋ ಗ್ಯಾರಂಟಿ ಇಲ್ಲಿ ಅನ್ಸವಲ್ದು. ಅದಕ್ಕೆ ಸುಮಲತಾ ಅವರು ಭಯಂಕರ ಸೂಕ್ಷ್ಮವಾಗಿ ಕೆಲವೊಂದಿಷ್ಟು ನಡಿಗೆ ಅಂದ್ರೆ ಹೆಜ್ಜೆ ಇಡಾಕತ್ತಾರ. ಅವ್ರದ್ದು ವಿಚಾರನೂ ಕರೆಕ್ಟ್ ಐತಿ, ಆದ್ರೆ ಏನವ್ರು ಎಷ್ಟು ಸೂಕ್ಷ್ಮವಾಗಿ ವಿಚಾರ ಮಾಡಿದ್ರು ಇನ್ನೊಮ್ಮೆ ಬಿಟ್ಟು ಇನ್ನೊಮ್ಮೆ ವಿಚಾರ ಮಾಡೋದು ಭಾಳ ಒಳ್ಳೇದಂತ ಅನ್ಸತ್ತ. ಏನು ಸೂಕ್ಷ್ಮ ನಡಿಗೆ ಇಟ್ಟರು ಅವ್ರಿಗಿರೋದು ಒಂದು ಆಪ್ಷನ್, ಪಕ್ಷೇತರವಾಗಿ ಸ್ಪರ್ಧಿಸೋದು. ಅವ್ರಿಗೆ ಇಷ್ಟು ಮೊದಲು ಬಂದಷ್ಟು ಓಟು ಬರುತ್ತೆ ಅನ್ನೋ ಗ್ಯಾರಂಟಿ ಅಂತೂ ಅನ್ಸೋಲ್ದಂತ ಹೇಳ್ತಾ ಈ ಒಂದು ಹೊತ್ತಿನ ಸುದ್ದಿ ಮುಗಿಸಾಕತ್ತೀನಿ. ಈ ಸುದ್ದಿ ನಿಮಗೇನಾದರೂ ಇಷ್ಟ ಆತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಹಂಗೆ ಸುದ್ದಿನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಹೊಡೀರಿ. ನೆಕ್ಸ್ಟ್ ನಾ ಮಾಡಿರೋ ಎಲ್ಲ ಸುದ್ದಿ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತೈತಿ. ಆ ನೋಟಿಫಿಕೇಷನ್ ಮುಖಾಂತರ ನೀವು ಸುದ್ದಿನ ನೋಡಿರಿ, ವೀಡಿಯೋಸ್ನ ನೋಡಿರಿ, ನೋಡಿ ಇದೇ ಥರ ನಮ್ಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಈ ಹೊತ್ತಿನ ಸುದ್ದಿ ಮುಗಿಸ್ತೀನಿ. ಮತ್ತೆ ಬೇರೆ ಸುದ್ದಿ ಜೊತೆಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ.